ನಮಸ್ಕಾರ ಎಲ್ರಿಗೂ. ಇವತ್ತು RCB ಜೊತೆ ಡೆಲ್ಲಿ ಕ್ಯಾಪಿಟಲ್ಸ್ ಪ್ಲೇಯಿಂಗ್ 11ನ ಕಂಪ್ಯಾರಿಸನ್ ಮಾಡೋಣ. ನೆಕ್ಸ್ಟು ಯಾವ ಟೀಮ್ ಜೊತೆ RCB playing 11 compare ಮಾಡಬೇಕು ಅಂತ ಕೆಳಗಡೆ ಕಾಮೆಂಟ್ಸಲ್ಲಿ ತಿಳಿಸಿ. ಸೊ ಅದಕ್ಕೂ ಮುಂಚೆ ಈ ವಿಡಿಯೋಗೆ ಯಾರಾದರೂ ಹೊಸಬ್ರು ಬಂದಿದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಹಾಕೊಂಡು ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ.
Fasten your seat belts.
ಕಂಪ್ಯಾರಿಸನ್ಗೂ ಮುಂಚೆ ಎರಡು ಟೀಮ್ನ ಪ್ಲೇಯಿಂಗ್ 11 ನೋಡ್ಕೊಂಬರೋಣ. RCB ಎಲ್ಲ ವಿಡಿಯೋದಲ್ಲಿ ನೋಡಿದ್ದೀರಾ, ಅದೇ ಇರುತ್ತೆ. ಇನ್ನು ಡೆಲ್ಲಿ ಕ್ಯಾಪಿಟಲ್ಸ್ ಪ್ಲೇಯಿಂಗ್ 11ರಲ್ಲಿ ಜೇಕ್ ಫ್ರೇಸರ್ ಮೆಗ್ಗರ್ಕು, KL Rahul, Karun Nair, Faf du Plessis, Tristan Stubbs, Ashutosh Sharma, Axar Patel, Starc, Kuldeep Yadav, Mukesh Kumar, Natarajan, ಇಷ್ಟು ಜನ ಡೆಲ್ಲಿ ಕ್ಯಾಪಿಟಲ್ಸ್ ಪ್ಲೇಯಿಂಗ್ 11ರಲ್ಲಿ ಇರ್ತಾರೆ. ಇಂಪ್ಯಾಕ್ಟ್ನ ಇನ್ಕ್ಲೂಡ್ ಮಾಡಿಲ್ಲ.
ಕಂಟಿನ್ಯೂ.
ಕಂಪ್ಯಾರಿಸನಲ್ಲಿ ಮೊದಲಿಗೆ ಎರಡು ಟೀಮ್ನ ಓಪನರ್ಸ್ ನೋಡೋಣ. ನಮ್ಮ ಕಡೆ ವಿರಾಟ್ ಕೊಹ್ಲಿ ಅವರು, ಸಾಲ್ಟ್ ಅವರು ಖಚಿತವಾಗಿ ಓಪನರ್ ಆಗಿರ್ತಾರೆ. ಬಟ್ ಡೆಲ್ಲಿ ಕ್ಯಾಪಿಟಲ್ಸ್ ಕಡೆ ಜೇಕ್ ಫ್ರೇಸರ್ ಮೆಕರ್ಕ್ ಅವ್ರ ಜೊತೆ KL Rahul ಅವ್ರು ಬರ್ಬೋದು, ಇಲ್ಲಾಂದರೆ ಫ್ಯಾಫ್ do Plessis ಅವ್ರು ಬರ್ಬೋದು. ಇಬ್ಬರಲ್ಲಿ ಯಾರಾದರೂ ಚೇಂಜ್ ಆಗ್ಬೋದು. ಬಟ್ ಇಲ್ಲಿ ಸದ್ಯಕ್ಕೆ KL Rahul ಅವ್ರನ್ನ ಕನ್ಸಿಡರ್ ಮಾಡಿ ಕಂಪೇರ್ ಮಾಡೋಣ ಬನ್ನಿ. ವಿರಾಟ್ ಕೊಹ್ಲಿ ಅವರು, KL Rahul ಅವರು ಸಿಮಿಲರ್ ಪೊಟೆನ್ಷಿಯಲ್ ಇರುವಂಥ ಪ್ಲೇಯರ್ಸು. ಇವರಿಬ್ಬರೇ ಪ್ಲೇಯರ್ಸು IPL ಹಿಸ್ಟ್ರಿಲಿ 600+ ರನ್ಸ್ನ 4 ಸೀಸನ್ಸ್, 4 ಸೀಸನಲ್ಲಿ ಹೊಡೆದಿರೋ ಇಬ್ಬರೇ ಇಬ್ಬರು ಪ್ಲೇಯರ್ ಅಂದರೆ ಇವರಿಬ್ಬರೇ. ಇನ್ನು ಸಾಲ್ಟ್ ಮತ್ತು JFM, Jake Fraser ಮೆಗ್ಗರ್ಕ್ ಅವರು, ಇವರಿಬ್ಬರು ಡಿಸ್ಟ್ರಕ್ಟಿವ್ ಓಪನರ್ಸು, ಅಗ್ರೆಸಿವ್ ಅಲ್ಲ, ಡಿಸ್ಟ್ರಕ್ಟಿವ್ ಓಪನರ್ಸು. ಎಂತಕ್ಕಂದರೆ ಆ ಥರ ಸ್ಟಾರ್ಟ್ ಮಾಡಿದ್ದು ಡೆಲ್ಲಿ ಕ್ಯಾಪಿಟಲ್ಸ್ಗೆ ಬಂದಿದ ತಕ್ಷಣ JFM, Jake Fraser ಮೆಕರ್ಕು. ಹಾಗೆಯೇ ಸಾಲ್ಟ್ ಅವ್ರು ಕೂಡ ಲಾಸ್ಟ್ ಇಯರು KKR ಫೈನಲ್ಗೆ ಹೋಗೋಕ್ಕೆ ಇವ್ರದ್ದು ಒಂದು ಕಾಂಟ್ರಿಬ್ಯೂಷನ್ ಇದ್ದೇ ಇದೆ, ಮರೆಯೋ ಹಾಗಿಲ್ಲ. ಹಾಗೆಯೇ ಡೆಲ್ಲಿಲಿದ್ದಾಗೂ ಕೂಡ ಚೆನ್ನಾಗಿ ಆಡಿದ್ದಾರೆ. ಬಟ್ ಲಾಸ್ಟ್ ಇಯರ್ ಸಖತ್ತಾಗಿದೆ. ಸೊ ಇವರಿಬ್ಬರು ಇಲ್ಲಿ ಓಪನರ್ಸಲ್ಲಿ ನೋಡಿದ್ರೆ ಖಂಡಿತ ನಮ್ಮ RCB ಮುಂದೆ ಇದೆ. ಇನ್ನು ನೆಕ್ಸ್ಟು ಕರುಣ್ ನಾಯರ್ ವರ್ಸಸ್ ರಜತ್ ಪಾಟಿದಾರ್. ಇಬ್ಬರು ಡೊಮೆಸ್ಟಿಕಲ್ಲಿ ಹೀರೋಗಳಾಗೋಗಿದ್ದಾರೆ. ಎಂತಕ್ಕಂದರೆ ಅಂಥ ರೆಡ್ ಔಟ್ ಫಾರ್ಮಲ್ಲಿರೋದು, ಸಿಕ್ಕಾಪಟ್ಟೆ ಸಖತ್ತಾಗಿ ಪರ್ಫಾರ್ಮ್ ಮಾಡ್ತಿರೋದು ಇಬ್ಬರು. ಎಸ್ಪೆಷಲಿ ಕರುಣ್ ನಾಯರ್ ಅವರು ವಿಜಯ ಹಜಾರೆಲ್ಲಂತೂ ಸಿಕ್ಕಾಪಟ್ಟೆ 752 ಅವರೇಜ್ ಯಾರು ಮೇಂಟೈನ್ ಮಾಡೋಕ್ಕಾಗುತ್ತೆ ಈ ಥರ ಇವರ ಸಾಧನೆಗೆ?
Hats off to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಇನ್ನು ಕರುಣ್ ನಾಯರ್ ಅವರ T20 ಫಾರ್ಮ್ಯಾಟಿನ ರೆಕಾರ್ಡ್ ನೋಡಿದ್ರು ನಮ್ಮ ಮಹಾರಾಜ ಟ್ರೋಫಿಲಿ ಮೈಸೂರು ವಾರಿಯರ್ಸ್ನ ಆ್ಯಸ್ ಎ ಕ್ಯಾಪ್ಟನ್ ಆಗಿ ಸಖತ್ತಾಗಿ ಪರ್ಫಾರ್ಮ್ ಮಾಡಿ ಅಂದರೆ ಚಾಂಪಿಯನ್ ಮಾಡಿದರು. ಸೊ ಇವರು ಚಾನ್ಸ್ ಕೊಡಲೇಬೇಕು ಇವ್ರಿಗೆ ಪ್ಲೇಯಿಂಗ್ 11ರಲ್ಲಿ. ಇವರು ಕೊಡದೆ ನೀನು ಯಾರು ಕೊಡ್ತಾರೆ? ಇನ್ನು ರಜತ್ ಪಾಟಿದಾರ್ ಅವರು ಏನು ಕಡಿಮೆ ಅಲ್ಲ. ಇವರು ಸಿಕ್ಕಾಪಟ್ಟೆ ಸೌಂಡ್ ಮಾಡಿದ್ದಾರೆ. ಡೊಮೆಸ್ಟಿಕಲ್ಲಿ ಈಗ ಕ್ಯಾಪ್ಟನ್ ಆಗಿ ಲೀಡ್ ಮಾಡ್ತಿದ್ದಾರೆ ಮಧ್ಯಪ್ರದೇಶನ. ಲಾಸ್ಟ್ ಇಯರ್ IPLಲ್ಲಿ ಸಖತ್ತಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೈಯದ್ ಮುಷ್ತಾಕ್ ಅಲಿಲಂತೂ ಕೇಳಂಗೆ ಇಲ್ಲ. ಫೈನಲಲ್ಲಿ ಕೂಡ 200 ಸ್ಟ್ರೈಕ್ ರೇಟಲ್ಲಿ ಹೊಡೆದ್ರು. ಇನ್ನು ವಿಜಯ್ ಹಜಾರೆಲ್ಲೂ ಸಖತ್ತಾಗಿ ಆಡಿದ್ದಾರೆ. ಸೈಯದ್ ಮುಷ್ತಾಕ್ ಅಲಿ ಪೂರಾ ಸಖತ್ತಾಗಿ ಆಡಿದ್ದಾರೆ. ಸೊ ಇವರು ಇಬ್ಬರು ಮಧ್ಯೆ ಕಂಪ್ಯಾರಿಸನು ಡ್ರಾ ಆಗ್ತದೆ ಮಗ. ಇನ್ನು ನೆಕ್ಸ್ಟು ಫ್ಯಾಫ್ ಡುಪ್ಲೆಸಿಸ್ ವರ್ಸಸ್ ಲಿವಿಂಗ್ಸ್ಟೋನ್ ಅವರು. ಇವರಿಬ್ಬರ ಮಧ್ಯೆ ಕಂಪ್ಯಾರಿಸನಲ್ಲಿ ಕ್ಲಿಯರ್ಲಿ ಅಪರ್ ಹ್ಯಾಂಡ್ನ ಸಾಧಿಸ್ತಾರೆ ಫ್ಯಾಫ್ ಡುಪ್ಲೆಸಿಸ್ ಅವರು. ಎಂತಕ್ಕಂದರೆ ಲಿವಿಂಗ್ಸ್ಟೋನ್ ಅವರು ಈ ಕನ್ಸಿಸ್ಟೆನ್ಸಿನ ತೋರಿಸಲ್ಲ, ಇನ್ಕನ್ಸಿಸ್ಟೆನ್ಸಿ ತುಂಬ ಇದೆ. ಇವ್ರನ್ನ ನಂಬೋಕ್ಕಾಗಲ್ಲ ನಾವು, ಯಾವಾಗ ಸಿಡಿತಾರೆ, ಯಾವಾಗ ಫ್ಲಾಪ್ ಆಗ್ತಾರೆ ಅಂತ. ಹಾಗೆಯೇ ಫ್ಯಾಫ್ ಡುಪ್ಲೆಸಿಸ್ ಅವ್ರ ಕಡೆ ಬರೋದಾದರೆ, ಫ್ಯಾಫ್ ಡುಪ್ಲೆಸಿಸ್ ನಮ್ಮ RCB opening ಪಾರ್ಟ್ನರ್ಶಿಪ್ಪಲ್ಲಿ ರೀಸೆಂಟಾಗಿ ಏನೆಲ್ಲ ರೆಕಾರ್ಡ್ಸ್ ಬಂದಿದೆ, ಅದಕ್ಕೆ ಮೈನ್ ಕಾರಣಕರ್ತರು ಇವರು ಕೂಡ. ಎಂತಕ್ಕಂದರೆ ಲಾಸ್ಟ್ 3 ಇಯರ್ ಸೈಕಲಲ್ಲಿ ಆ್ಯಸ್ ಎ ಕ್ಯಾಪ್ಟನ್ ಆಗಿ, ಓಪನರ್ ಆಗಿ ಸಿಕ್ಕಾಪಟ್ಟೆ ಸಖತ್ತಾಗಿ ಪರ್ಫಾರ್ಮ್ ಮಾಡಿದ್ರು.
ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪರವಾಗಿ ಹೈಯೆಸ್ಟ್ ರನ್ ಸ್ಕೋರರಲ್ಲಿ ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಅದು ಕೇವಲ 3 ವರ್ಷದಲ್ಲಿ 1636 ರನ್ನು. ಕೊಹ್ಲಿ, ABD, Gayle ಇವ್ರು ಮೂರು ಜನ ಆದಮೇಲೆ ಇವರೇ ಇರೋದು. ಅದು ಕೇವಲ 3 ವರ್ಷದಲ್ಲಿ. RCB ಪರವಾಗಿ ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್ನ ಮಾಡಿದ್ದಾರೆ. ಸೊ ಇಲ್ಲಿ ಕ್ಲಿಯರ್ಲಿ ಅಪ್ಪರ್ ಹ್ಯಾಂಡ್ನ ಸಾಧಿಸ್ತಾರೆ ಫ್ಯಾಫ್ ಡುಪ್ಲೆಸಿಸ್ ಅವರು. ಇನ್ನು ನೆಕ್ಸ್ಟು ಟ್ರಿಸ್ಟನ್ ಸ್ಟಬ್ಸ್ ವರ್ಸಸ್ ಟಿಮ್ ಡೇವಿಡ್ ಅವರು. ಇವರಿಬ್ಬರು ಡೈನಾಮಿಕ್ ಮಿಡಲ್ ಆರ್ಡರ್ ಬ್ಯಾಟ್ಸ್ಮನ್ಸ್, ಹಾಗೆಯೇ ಒಳ್ಳೆ ಫಿನಿಷರ್ಸು. ಇವರಿಬ್ರಿಗೂ ಬೌಲಿಂಗ್ ಮಾಡೋ ಕೆಪಬಿಲಿಟಿ ಕೂಡ ಇದೆ. ಬ್ಯಾಟಿಂಗ್ ವಿಚಾರದಲ್ಲಿ ಬರೋದಾದರೆ, ಓವರ್ ಆಲ್ T20 ಸ್ಟ್ಯಾಟ್ಸಲ್ಲಿ ಟಿಮ್ ಡೇವಿಡ್ ಅವ್ರು ಮುಂದೆ ಇದ್ದಾರೆ ಸ್ಟಬ್ಸ್ಗಿಂತ. But last year IPL performance ನೋಡಿದ್ರೆ, ರೀಸೆಂಟಾಗಿ ನೋಡಿದ್ರೆ, ರೀಸೆಂಟಾಗಿ ಇಬ್ಬರು ಬ್ಯಾಲೆನ್ಸಿಂಗಾಗಿ ಆಡ್ತಿದ್ದಾರೆ. ಲಾಸ್ಟ್ ಇಯರ್ IPL performance ನೋಡಿದ್ರೆ ಸ್ಟಬ್ಸ್ ಅವರು ಮುಂದೆ ಇದ್ದಾರೆ. ಸ್ಟಬ್ಸು ಡೆಲ್ಲಿ ಕ್ಯಾಪಿಟಲ್ಸ್ಗೆ ಸೆಕೆಂಡ್ ಹೈಯೆಸ್ಟ್ ರನ್ ಸ್ಕೋರರ್ ಆಗಿದ್ದರು ಆಫ್ಟರ್ ರಿಷಬ್ ಪಂತ್. ಹಾಗೆಯೇ ಟಿಮ್ ಡೇವಿಡ್ ಅವ್ರ ಕಡೆಯಿಂದ, ಟಿಮ್ ಡೇವಿಡ್ ಅವ್ರಿಗೆ ಸೀಸನ್ ಅಷ್ಟು ಚೆನ್ನಾಗಿ ಆಗಿರಲಿಲ್ಲ ಲಾಸ್ಟ್ ಸೀಸನು. ಸೊ ಇಲ್ಲಿ ಕ್ಲಿಯರ್ಲಿ ಸ್ಟಬ್ಸ್ ಅವರು ವಿನ್ನರ್ ಆಗ್ತಾರೆ. ಒಳ್ಳೊಳ್ಳೆ ಇನ್ನಿಂಗ್ಸ್ಗಳನ್ನ ಆಡಿದ್ರು ಡೆಲ್ಲಿ ಕ್ಯಾಪಿಟಲ್ಸ್ ಪರವಾಗಿ. ಇನ್ನು ನೆಕ್ಸ್ಟು ಅಶುತೋಷ್ ಶರ್ಮಾ ವರ್ಸಸ್ ಜಿತೇಶ್ ಶರ್ಮಾ ಅವರು. ಇವರಿಬ್ಬರಲ್ಲಿ ಕ್ಲಿಯರ್ಲಿ ಅಶುತೋಷ್ ಶರ್ಮಾ ವಿನ್ ಆಗ್ತಾರೆ. ಎಂತಕ್ಕಂದರೆ ಲಾಸ್ಟ್ ಇಯರು ಅಷ್ಟು ಸಖತ್ತಾಗಿ ಆಡಿದ್ದಾರೆ, ಸಿಕ್ಕಾಪಟ್ಟೆ ಪೊಟೆನ್ಷಿಯಲ್ ಇದೆ ಅಂತ ಪ್ರೂವ್ ಮಾಡ್ಕೊಂಡಿದ್ದಾರೆ. ಜಿತೇಶ್ ಶರ್ಮಾ ಅವ್ರಿಗೆ ಲಾಸ್ಟ್ ಇಯರ್ ಅಷ್ಟು ಸಖತ್ತಾಗಿ ಆಗಿಲ್ಲ. ಟೋಟಲ್ ಓವರ್ ಆಲ್ T20 stats ನೋಡಿದ್ರು ಅಶುತೋಷ್ ಶರ್ಮಾ ಜಿತೇಶ್ ಶರ್ಮಾ ಅವ್ರಿಗಿಂತ ಸ್ಟ್ರೈಕ್ ರೇಟಲ್ಲಿ ಆಗಲಿ ಅವರೇಜಲ್ಲಾಗಲಿ ಮುಂದೆ ಇದ್ದಾರೆ. ಸೊ ಇಲ್ಲಿ ಕ್ಲಿಯರ್ಲಿ ಅಶುತೋಷ್ ಶರ್ಮಾ ವಿನ್ ಆಗ್ತಾರೆ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ RCB ಅವರು ಅಶುತೋಷ್ ಶರ್ಮಾನ ಬೈ ಮಾಡ್ತಾರೆ ಅಂತ, ಬಟ್ ಮಾಡಿಲ್ಲ. ಒಳ್ಳೆ ಪ್ಲೇಯರೇನೆ. ಸೊ ಇಲ್ಲಿ ಕ್ಲಿಯರ್ಲಿ ವಿನ್ನರ್ ಅಶುತೋಷ್ ಶರ್ಮಾ. ಇನ್ನು ನೆಕ್ಸ್ಟು ಅಕ್ಷರ್ ಪಟೇಲ್ ವರ್ಸಸ್ ಕೃಣಾಲ್ ಪಾಂಡ್ಯ ಅವರು. ಇಬ್ಬರು ಸ್ಪಿನ್ನಿಂಗ್ ಆಲ್ರೌಂಡರ್ಸು. ಇವರಿಬ್ಬರದ್ದು ಓವರ್ ಆಲ್ IPL stats ನೋಡೋದಾದರೆ, ಮೊದಲಿಗೆ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ನೋಡೋದಾದರೆ, ಇಬ್ಬರು ಸಿಮಿಲರ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ ವಿತ್ ಅ ಬ್ಯಾಟ್. ಇಬ್ಬರು 1600 ಚಿಲ್ಲರೆ ರನ್ನ ಹೊಡೆದಿದ್ದಾರೆ. ಇನ್ನು ಬೌಲಿಂಗಲ್ಲಿ ಅಕ್ಷರ್ ಪಟೇಲ್ ಅವರು ಕೃಣಾಲ್ ಪಾಂಡ್ಯ ಅವ್ರಿಗಿಂತ ಜಾಸ್ತಿ ವಿಕೆಟ್ಸ್ನ ತೆಗೆದಿದ್ದಾರೆ. ಹಾಗೆಯೇ ಅವರೇಜ್ನು ಕಡಿಮೆ ಇಟ್ಕೊಂಡಿದ್ದಾರೆ. ಸೊ ಇಲ್ಲಿ ಕ್ಲಿಯರ್ಲಿ ವಿನ್ನರು ಅಕ್ಷರ್ ಪಟೇಲ್ ಅವರು ಆಗ್ತಾರೆ ಕೃಣಾಲ್ ಪಾಂಡ್ಯ ಅವ್ರಿಗಿಂತ. ಇನ್ನು ನೆಕ್ಸ್ಟು ಸ್ಟಾರ್ಕ್ ವರ್ಸಸ್ ಹೆಜಲ್ವುಡ್ ಅವರು. ಸ್ಟಾರ್ಕು ಸ್ವಲ್ಪ ವರ್ಷದ ಮುಂಚೆ ಆಗಿದ್ದರೆ T20ಸಲ್ಲಿ ಲೀಡ್ನ ತಗೊಂಡಿರೋರು. ಬಟ್ ಇತ್ತೀಚಿನ ದಿನಗಳಲ್ಲಿ ಹೆಜಲ್ವುಡ್ ಅವರು ಸ್ಟಾರ್ಕ್ಗಿಂತ ಬೆಟರ್ ಆಗಿದ್ದಾರೆ T20s ಅಂತ ಬಂದಾಗ. ಸೊ ಅದಕ್ಕೋಸ್ಕರ ಇಲ್ಲಿ ಹೆಜಲ್ವುಡ್ ಅವರು ಲೀಡ್ನ ತಗೊತಾರೆ, ಮೇಲ್ಗೈನ ಸಾಧಿಸ್ತಾರೆ ಸ್ಟಾರ್ಕ್ ಅವ್ರ ಮುಂದೆ. ಇನ್ನು ನೆಕ್ಸ್ಟು ಕುಲ್ದೀಪ್ ಯಾದವ್ ವರ್ಸಸ್ ಸುಯಶ್ ಶರ್ಮಾ ಅವರು. ಇಲ್ಲಿ ಮಾತಾಡಂಗಿಲ್ಲ ಜಾಸ್ತಿ, ಕ್ಲಿಯರ್ಲಿ ಕುಲ್ದೀಪ್ ಯಾದವ್ ಅವರು ವಿನ್ನರ್ ಆಗ್ತಾರೆ.
ಆಲ್ ರೈಟ್, ಮುಂದಕ್ಕೆ ಹೋಗೋಣ.
ಇನ್ನು ನೆಕ್ಸ್ಟು ಮುಖೇಶ್ ಕುಮಾರ್ ವರ್ಸಸ್ ಭುವನೇಶ್ವರ್ ಕುಮಾರ್. ಇಲ್ಲಿ ಕ್ಲಿಯರ್ಲಿ ವಿನ್ನರು ಭುವನೇಶ್ವರ್ ಕುಮಾರ್ ಅವರು. ಓವರ್ ಆಲ್ IPL stats ನೋಡೋದಾದರೆ ಮುಖೇಶ್ ಕುಮಾರ್ ಅವರ ಎಕಾನಮಿ 10ರಲ್ಲಿದೆ, ಭುವನೇಶ್ವರ್ ಕುಮಾರ್ ಅವರು 7ರಲ್ಲಿ ಮೇಂಟೈನ್ ಮಾಡಿರೋದು. ಹಾಗೆಯೇ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ನ ಹೊಂದಿರುವಂಥ ಭುವನೇಶ್ವರ್ ಕುಮಾರ್ ಅವರು ಇಲ್ಲಿ ಮೇಲ್ಗೈನ ಸಾಧಿಸ್ತಾರೆ. ಇನ್ನು ನೆಕ್ಸ್ಟು ನಟರಾಜನ್ ವರ್ಸಸ್ ಯಶ್ ದಯಾಳ್ ಅವರು. ಇವರಿಬ್ಬರ ಮಧ್ಯೆ ಕಂಪ್ಯಾರಿಸನಲ್ಲಿ ನಟರಾಜನ್ ಅವರು ಮೇಲ್ಗೈನ ಸಾಧಿಸ್ತಾರೆ. ಏಂತಕ್ಕಂದರೆ ಇವರು ಸಿಕ್ಕಾಪಟ್ಟೆ ಎಫೆಕ್ಟಿವ್ ಇದ್ದಾರೆ ಡೆತ್ ಓವರ್ಸಲ್ಲಿ, ಹಾಗೆಯೇ ಯಾರ್ಕರ್ ಸ್ಪೆಷಲಿಸ್ಟು. ಓವರಾಲ್ ಆಗಿ ಯಶ್ ದಯಾಳ್ ಅವ್ರ ಜೊತೆ ಕಂಪೇರ್ ಮಾಡಿದಾಗ ನಟರಾಜನ್ ಅವರು ಮೇಲ್ಗೈನ ಸಾಧಿಸ್ತಾರೆ, ಇನ್ಕ್ಲೂಡಿಂಗ್ ಎಕಾನಮಿ ಆವ್ರೇಜಲ್ಲೂ ಕೂಡ. ಸೊ ಅದಕ್ಕೋಸ್ಕರ ಇಲ್ಲಿ ನಟರಾಜನ್ ಅವರು ವಿನ್ ಆಗ್ತಾರೆ.
ಇನ್ನು ಕೊನೆಯದಾಗಿ ಓವರ್ ಆಲ್ ಆಗಿ ಎರಡು ಟೀಮ್ನ ಪ್ಲೇಯಿಂಗ್ 11 ನೋಡಿದಾಗ ಯಾರು ಮುಂದೆ ಇದ್ದಾರೆ ಅಂದರೆ, ಬ್ಯಾಟಿಂಗ್ ಲೈನಪ್ಪಲ್ಲಿ ನಮ್ಮ RCB ಮುಂದೆ ಇದೆ. ಬಟ್ ಟೋಟಲ್ ಟೀಮ್ನ ನೋಡಿದಾಗ ಡೆಲ್ಲಿ ಕ್ಯಾಪಿಟಲ್ಸು ಮುಂದೆ ಇದ್ದಾರೆ. ಏಂತಕ್ಕಂದರೆ mixture of batsmens and bowlers ಚೆನ್ನಾಗಿದ್ದಾರೆ. ಒಂದು ಒಳ್ಳೆ ಟೀಮ್ನ ಬಿಲ್ಡ್ ಮಾಡಿದ್ದಾರೆ ಸೈಲೆಂಟಾಗಿ. ಅಂಕಲ್ಲು ತಲೆ ಓಡಿಸಿ ಸರಿಯಾಗಿ ಆಕ್ಷನಲ್ಲಿ. ಅಲ್ಲಿ ಒಳ್ಳೆ ಬೌಲರ್ಸ್ ಇದ್ದಾರೆ, ಸ್ಪಿನ್ನರ್ಸ್ ಇದ್ದಾರೆ, ಫಾಸ್ಟ್ ಬೌಲರ್ಸ್ ಇದ್ದಾರೆ, ಡೆತ್ ಓವರ್ಸಲ್ಲಿ ಹಾಕೋಕ್ಕಿದ್ದಾರೆ, ಪವರ್ ಪ್ಲೇಲೂ ಚೆನ್ನಾಗಿದ್ದಾರೆ ಹಾಕೋಕ್ಕೆ. ಹಾಗೆಯೇ ಒಳ್ಳೆ ಓಪ್ನರ್ಸು, ಒಳ್ಳೆ ಫಿನಿಷರ್ಸು. ಸೊ ಅದಕ್ಕೋಸ್ಕರ ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸು RCBಗಿಂತ ಓವರ್ ಆಲ್ ಪ್ಲೇಯಿಂಗ್ 11 ಚೆನ್ನಾಗಿ ಕಾಣಿಸ್ತಿದೆ ಮಗ. ಸೊ ನೆಕ್ಸ್ಟು ಯಾವ ಟೀಮ್ ಜೊತೆ ಮಾಡಬೇಕು ಅಂದರೆ ಕಂಪ್ಯಾರಿಸನ್ ಮಾಡಬೇಕು ಅಂತ ಕೆಳಗಡೆ ಕಾಮೆಂಟ್ಸಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ.